ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಇವತ್ತು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಗೋಪಸಂದ್ರಕ್ಕೆ ಬಂದಿದ್ದೀನಿ. ಅಲ್ಲೊಬ್ಬ ರೈತರುಗಳು, ನಮ್ಮ ರೈತರುಗಳು ಕೇವಲ ಕಮ್ಮಿ ಖರ್ಚಲ್ಲಿ ಕೇವಲ 12,000 ರೂಪಾಯಲ್ಲಿ ಒಂದು ಸಡ್ಡು ಮಾಡಿ ನಾಟಿ ಮೇಕೆಗಳನ್ನ ಸಾಕ್ತಾವ್ರೆ. ಅದನ್ನ ತೋರ್ಸಕ್ಕೆ ಬಂದಿದ್ದೀನಿ. ಅವ್ರು ಯಾವ ಥರ ಮೇಯಿಸ್ತಾ ಇದ್ದಾರೋ, ಅವ್ರು ಏನು ಉಪಯೋಗ, ಎಷ್ಟು ಲಾಭ ತಗೋತಾ ಇದ್ದಾರೋ, ಯಾವ ಥರ ಇದಾವೆ ನಾಟಿ ಕುರಿಗಳು, ನಾಟಿ ಮೇಕೆಗಳು, ಪ್ಯೂರ್ ನಾಟಿ ಮೇಕೆ ನೀವು ಶೆಡ್ಡಲ್ಲಿ ಮೇಯ್ಸ್ತಾವ್ರೆ, ಕೆಳಗಡೆನೆ ಮೇಯಿಸ್ತಾವ್ರೆ. ಅವ್ರು ಯಾವ ಥರ ಮೇಯಿಸ್ತಾವ್ರೆ, ಎಷ್ಟು ವರ್ಷದಿಂದ ಮೇಯಿಸ್ತಾವ್ರೆ ಅಂತ ನಿನ್ನ ವಿಚಾರಿಸಿ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತ, ನೀವು ಎಷ್ಟು ವರ್ಷದಿಂದ ಈ ಮೇಕೆಗಳನ್ನ ಮೇಯಿಸ್ತಾ ಇದ್ದೀರಿ?
ನಾವೊಂದು 30 ವರ್ಷದಿಂದ.
30 ವರ್ಷದಿಂದ ಮೇಯಿಸ್ತಾವ್ರೆ. ಈ ಸಡ್ಡು ಮಾಡೋಕ್ಕೋಸ್ಕರ ನಿಮಗೆ ಎಷ್ಟು ಖರ್ಚಾಯಿತು?
ಎಲ್ಲ ಒಂದು 14,000 ಖರ್ಚು.
14,000 ಖರ್ಚಾಯ್ತಂತ ಎಲ್ಲ ಒಟ್ಟು ಇದಕ್ಕೆ ಟೋಟಲ್ಲು. ಎಷ್ಟು ಮೇಕೆಗಳನ್ನ ಸಹ ಮೇಯಿಸ್ತಾ ಇದ್ದೀರಿ ನೀವು ಇದರಲ್ಲಿ?
ಇದರಲ್ಲಿ ಈಗ ಒಂದು 30 ಇದ್ದಾವೆ.
30 ಎಲ್ಲ ಪ್ಯೂರ್ ಮೇಕೆನಾ?
ಪ್ಯೂರ್.
ನೀವು ಸ್ಟ್ಯಾಂಡ್ ಮಾಡದೆ ಯಾಕೆ ನೆಲಗಡೆನೇ ಬಿಟ್ಟಿದ್ದೀರಿ?
ನೆಲದಲ್ಲಿ ಮಾಮೂಲಿ ಗಂಧಲ ನೆಲ ನೀರು ಕೊಡ್ತದೆ ಭೂಮಿ, ವಾತಾವರಣ ಚೆನ್ನಾಗಿರುತ್ತೆ, ಗಾಳಿ ವಾಟ. ಮೇಕೆಗಳಿಗೂ ಏನು ಕಾಯಿಲೆಗಳು ಬರಲ್ಲ.
ಮೇಕೆಗಳಿಗೆ ಏನು ಕಾಯಿಲೆ ಬರಲ್ಲ ಮತ್ತು ಗಂಧಲ ಭೂಮಿ ಹೀರ್ಕೋತದೆ ಮತ್ತು ಗ್ರೌಂಡಿಂಗು, ಭೂಮಿ ಗ್ರೌಂಡಿಂಗ್ ಚೆನ್ನಾಗಿರಬೇಕು ಮೇಕೆಗಳಿಗೆ ಆಗಲಿ ಕುರಿಗೆ ಆಗಲಿ ಅಂತ ಹೇಳ್ತಾವ್ರೆ ಅವರು. ಅವಾಗ ನಮ್ಮ ಮೇಕೆಗಳು ಚೆನ್ನಾಗಿ ಉತ್ಕೃಷ್ಟವಾಗಿ ಬೆಳೀತವೆ. ಪ್ರತಿಯೊಂದು ಮೇಕೆಗಳನ್ನು ನಾವು ಸೆಡ್ ಮೇಲಿದ್ದಾಗ, ಸ್ಟ್ಯಾಂಡ್ ಮೇಲಿದ್ದಾಗ ಮೇಕೆಗಳು ಗೊರ್ಸ್ಗಳು ಎತ್ತರವಾಗಿ ಬೆಳೀತವೆ. ಗೊರ್ಸ್ಗಳು ಸಮಿಯಲ್ಲೋ ಭೂಮಿ ಮೇಲಿದ್ದಾಗೇನೆ ಚೆನ್ನಾಗಿ ಬೆಳೀತಿದೆ ಅಂತ ಅವರು ಹೇಳ್ತಾವ್ರೆ ನನ್ನ ಸ್ನೇಹಿತರೆ. ಒಂದು ಸತಿ ಮೇಕೆಗಳನ್ನ ತೋರಿಸ್ತೀನಿ ಬನ್ನಿ ನಿಮಗೆ ಕಣ್ಣು ಮುಂದೆನೆ. ನೋಡಿ, ಇದು ಪ್ಯೂರ್ ಮೇಕೆಗಳು, ನಾಟಿ ನಾಟಿ ಮೇಕೆಗಳು. ಯಾವುದೇ ಕಾರಣ ಹೊರಗಡೆ ಬಿಟ್ಟು ಮೇಯಿಸ್ತಾರಂಥ ಮೇಕೆಗಳು ಇವು. ನೀವು ತಿಳ್ಕೊಬೋದು ಸ್ನೇಹಿತರೆ, ಹೊರಗಡೆ ಬಿಟ್ಟು ಮೇಯಿಸಿದಾಗ ನಿಮ್ಗೆ ಏನು ಲಾಭ ಅಂತ ನಾನು ಹೇಳ್ತಾ ಇದ್ದೀನಿ. ಅವರು ಸ್ವಲ್ಪ ಹೇಳೋಕೆ ಮುಜುಗರ ಪಡ್ತೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹೊರಗಡೆ ಬಿಟ್ಟು ಮೇಕೆಗಳನ್ನ ಮೇಯಿಸಿದ್ರೆ ನಮಗೆ ಮೇಯಿಸೋದು ಒಂದೇ ಕಷ್ಟ. ಅದು ಬಿಟ್ಟರೆ ಏನು ಲಾಭ ಅಂದರೆ ನಮಗೆ ಅವು ಕಣ್ಣಿಗೆ ಬೇಕಾದ ಮೇವನ್ನ ಮೇಯ್ತವೆ, ಆರೋಗ್ಯವಾಗಿರ್ತದೆ, ಒಳ್ಳೆ ಗಾಳಿ ಕುಡಿತವೆ, ಆಮೇಲೆ ಮಾಂಸ ಚೆನ್ನಾಗಿರ್ತದೆ. ಅವಕ್ಕೆ ನೀವು ನೋಡ್ಬೋದು, ಹೊರಗಡೆ ತಿರ್ಗಾಡ್ಕೊಂಡು ಬಂದಾಗ ನಿಮಗೆ ಆ ಮೇಕೆಗಳು ಕಣ್ಣಿಗೆ ಬೇಕಾದ ಮೇವು ಮೇಯ್ದಾಗ ಆರೋಗ್ಯವಾಗಿರ್ತವೆ ಮತ್ತು ಒಳ್ಳೆ ಮಾಂಸ ರುಚಿಯಾಗಿರ್ತವೆ. ಮಾಂಸ ಕಂಡತ್ರದ್ದು ಸಡ್ಡಲ್ಲಾದರೆ ಅವ್ರಿಗೆ ಒಂದು ಮೂರ್ನಾಲ್ಕು ಥರ ಮೇವು ಹಾಕ್ತಾರೆ. ಅದು ಹೊರಗಡೆ ಮೇಯ್ಸಿದಾಗ ಅದು ಕಣ್ಣಿಗೆ ಬೇಕಾದ ಮೇವು, ಎಲ್ಲ ಥರದ ಮೇವು ಮೇಯ್ದಾಗ ಅದ್ರ ಮಾಂಸ ಸಖತ್ ಟೇಸ್ಟ್ ಆಗಿರ್ತದೆ, ಕಾಯಿಲೆಗೂ ಒಳ್ಳೆ ಚೆನ್ನಾಗಿರ್ತದೆ. ಅದು ಮೇಕೆಗಳು, ನಾಟಿ ಮೇಕೆ ಮಾಂಸ ನಿಮ್ಗೆ ಗೊತ್ತಿರ್ಬೋದು, ನಾಟಿ ಮೇಕೆ ಮಾಂಸ ಎಷ್ಟು ರುಚಿಯಾಗಿರ್ತದೆ ಅಂತ. ಅದಕ್ಕೋಸ್ಕರ ನಾನು ನಿಮಗೆ ನಾಟಿ ಮೇಕೆಗಳನ್ನ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ ಒಂದ್ಸತಿ ಮೇಕೆಗಳು ಯಾವ ಥರ ಇರ್ತಾವೆ ನಾಟಿ ಮೇಕೆಗಳು ಅಂತ. ಮರಿಗಳು ಅಷ್ಟೇ ಚೆನ್ನಾಗಿರ್ತವೆ. ಅದ್ರ ಮಾಂಸ ನೀವು ನೋಡೋದು ಬಿಗಿ ಇರ್ತದೆ ನಾಟಿ ಮೇಕೆದು. ಯಾಕೆಂದ್ರೆ ಕಾಡಲ್ಲಿ ನಡ್ಕೊಂಡು ನಡ್ಕೊಂಡು ಹೋಯ್ತಾ ಇರ್ತವೆ, ನಡ್ದು ನಡ್ದು ಅದ್ರ ಮಾಂಸ ಬಿಗಿ ಇರ್ತದೆ. ನಾವು ಸ್ಟ್ಯಾಂಡಲ್ಲಿ ಒಂದೇ ತಾವು ಸಾಕ್ದಾಗ ಮಾಂಸ ಬಿಗಿ ಬೆಲ್ಲ ಸ್ವಲ್ಪ ಸ್ಮೂತ್ ಇರ್ತದೆ. ನೋಡ್ಬೋದು ನೀವು, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ. ಯಾರ ಮೇಸಿರೋ ಕೇಳ್ಕೊಂಡು ಬೇಕಾದ್ರೆ, ನಾನಲ್ದಾರು ಇನ್ನೊಬ್ರನ್ನ ಕೇಳಿ ತಿಳ್ಕೊಳ್ಳಿ. ಹೊರಗಡೆ ಬಿಟ್ಟು ಮೇಯಿಸಿದಾಗ ಇಷ್ಟೊಂದು ಅನುಕೂಲ ಇರ್ತದೆ. ಏನಪ್ಪ ಅಂದ್ರೆ ಪ್ರಾಬ್ಲಮ್ ಅಲ್ಲಿ ಅಂದ್ರೆ ಮೇಯ್ಸೋದು ಒಂದೇ ಕಷ್ಟ ಹೊರಗಡೆ ಬಿಟ್ರೆ. ಅದು ಬಿಟ್ರೆ ಏನು ಬಂಡವಾಳ ಇಲ್ಲ. ಹೊರಗಡೆ ಒಂದೊಂದು ಬಿತ್ತನೆ ಒಂದು ವಾತ ಇದ್ರೆ ಅವೇ ಎತ್ತ ಅಂತ ಬ್ಯಾಂಕ್ ಒಂಥರ ಇದು ಹೊರಗಡೆ ಬಿಟ್ಟು ಮೇಯ್ಸೋದು. ನೋಡಿ, ಸಡ್ಗ ಹಾಕೋಗ ಅವ್ರು ಬರೀ 14,000 ರೂಪಾಯಿಲಿ ಈ ಕಮ್ಮಿ ಖರ್ಚಲ್ಲಿ ಮಾಡವ್ರೆ. ಯಾಕೆ ನಮ್ಮ ಯುವಕರು ಈ ಥರ ಯುವಕರು ಮಾಡಿಕೊಂಡು ಪ್ರತಿಯೊಬ್ಬರು ಮುಂದೆ ಬರಬಾರ್ದು ಅಂತ ನಾನು ಸ್ನೇಹಿತರಿಗೆ ನಾನು ತಿಳಿಸ್ತೀನಿ. ಯಾಕೆ ಅಂದರೆ ಯುವಕರುಗಳು 10,000 15,000 ಸಂಬಳಕ್ಕೋಸ್ಕರ ಹೊರಗಡೆ ಹೋಗಿ ಎಲ್ಲೋ ಹೋಗಿ ಕೆಲಸ ಮಾಡ್ತಾರೆ. ಈಗ ಒಂದು ಆತ ಮಾರ್ಕೊಂಡ್ರೆ 20-25 ಸಾವಿರ ಹೋಯ್ತವ ಒಂದೊಂದು ಯುಗಾದಿ ಹಬ್ಬ ಚೆನ್ನಾಗಿ ಮೇಯಿಸ್ಬಿಟ್ಟು ಮಾರ್ಕೊಂಡ್ರೆ. ಅದಕ್ಕೋಸ್ಕರ ನಮ್ಮ ಯುವಕರು ಇವೆಲ್ಲ ಕಲ್ತ್ಕೊಂಡು ಮಾಡಿಕೊಂಡು ಮುಂದೆ ಬರೋದು ಜೀವನದಲ್ಲಿ. ಇವಕ್ಕೇನು ಬಂಡವಾಳ ಇಲ್ಲ, ಒಂದ್ಸತಿ ಬಂಡವಾಳ ಹಾಕ್ಬಿಟ್ರೆ ಅವೇ ಸಹಿತ ಮರಿ ಆಗ್ತಾ ಇರ್ತವೆ. ನೀವೇನು ತಗೊಂಬರುವಂಗಿಲ್ಲ. ಈ ಕೂಡ ಪದ್ಧತಿಲಿ ನೀವು ಹೊರಗಡೆ ಹೋಗಿ ಸಂತೆಲಿ ತತ್ತೀನಿ ಅನ್ನೋದಿಲ್ಲ. ಹೊರಗಡೆ ಮೇಸ್ಕೊ ಒಂದು ಬಿತ್ತನೆ ವಾತ ಇದ್ದು ಮರಿಗಳಿದ್ರೆ, ಹೆಣ್ಣಾಡುಗಳಿದ್ರೆ ಅವು ಮರಿ ಆಗ್ತಾ ಇರ್ತವೆ. ನೀವು ವರ್ಷ ವರ್ಷ ಮಾರ್ತಾ ಇರ್ಬೋದು. ಇವೆಲ್ಲ ನೀವು ಮನದಟ್ಟು ಮಾಡ್ಕೋಬೇಕು ನನ್ನ ಸ್ನೇಹಿತರುಗಳು. ಅದಕ್ಕೋ ತಿಳಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.